ಹರೇ ಶ್ರೀನಿವಾಸ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ಚಾತುರ್ಮಾಸಕ್ಕೆ ಸಂಕಲ್ಪವನ್ನು ಹೇಗೆ ಮಾಡ್ಕೋಬೇಕು ಮತ್ತು ಅರ್ಘ್ಯವನ್ನು ಹೇಗೆ ಕೊಡಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ನಾವು ಚಾತುರ್ಮಾಸ್ಯದ ಸಂಕಲ್ಪವನ್ನು ಮಾಡೋದಕ್ಕಿಂತ ಮುಂಚೆ ಅವತ್ತಿನ ದಿವಸ ಏಕಾದಶಿ ದಿವಸ ದೇವರ ಪೂಜೆಯನ್ನೆಲ್ಲ ಮುಗಿಸ್ಕೊಂಡು ದೇವರ ಮುಂದೆ ಕೈ ಮುಗಿದು ನಾವು ಪ್ರಾರ್ಥನೆಯನ್ನು ಮಾಡಬೇಕು. ಭಗವಂತ, ನಾನು ಇಂಥ ಒಂದು ವ್ರತವನ್ನು ಮಾಡ್ತಾಯಿದ್ದೀನಿ, ಇಂಥ ಒಂದು ವ್ರತವನ್ನು ಹಿಡಿತಾ ಇದ್ದೀನಿ, ನೀನು ನನ್ನಲ್ಲಿ ನಿಂತು ಇದನ್ನು ನಿರ್ವಿಘ್ನವಾಗಿ ಮಾಡಿಸ್ಬೇಕು ಅಂತ ಭಗವಂತನಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡಬೇಕು ಭಕ್ತಿಯಿಂದ. ಯಾವುದೇ ಕಾರಣಕ್ಕೂ ವಿಘ್ನ ಬರದೇ ಇರೋ ಥರ ವ್ರತ ನಾಲ್ಕು ತಿಂಗಳು ಸಂಪೂರ್ಣವಾಗಿ ಮುಗಿಯೋ ಥರ ನನಗೆ ಅನುಗ್ರಹ ಮಾಡು ಭಗವಂತ ಅಂತ ಭಕ್ತಿಯಿಂದ ದೇವರಲ್ಲಿ ಬೇಡಿಕೊಂಡು ನಾವು ಸಂಕಲ್ಪವನ್ನು ಮಾಡಬೇಕು. ಸಂಕಲ್ಪ ಮಾಡೋದಕ್ಕಿಂತ ಮುಂಚೆ ಈ ಥರ ನಾವು ಎಲ್ಲ ರೆಡಿ ಮಾಡಿ ಇಟ್ಕೋಬೇಕು. ಒಂದು ಅರ್ಘ್ಯ ಪಾತ್ರೆ, ಒಂದು ನೀರು, ಇನ್ನೊಂದು ನೀರು, ಎರಡು ನೀರನ್ನು ಇಟ್ಕೋಬೇಕು. ಇದು ಆಚಮನಕ್ಕೆ, ಇದು ಸಂಕಲ್ಪಕ್ಕೆ. ಆಚಮನದ ನೀರನ್ನು ನಾವು ಮತ್ತೆ ಬಳಸಬಾರ್ದು, ಇದನ್ನು ತೆಗೆದಿಟ್ಕೊಂಬಿಡ್ಬೇಕು. ಹಾಗಾಗಿ ಯಾರ್ಯಾರಿಗೆ ಆಚಮನ ಮಾಡೋದಕ್ಕೆ ಬರುತ್ತೋ ಅವರು ಆಚಮನವನ್ನು ಮಾಡ್ಕೊಳ್ಳಿ. ಬರೋದಿಲ್ಲ ಅನ್ನೋರು ಏನೂ ತೊಂದರೆ ಇಲ್ಲ, ನೀವು ಬರೀ ಸಂಕಲ್ಪವನ್ನು ನಾನು ಯಾವ ಥರ ಹೇಳ್ತೀನೋ ಆ ಥರ ಸಂಕಲ್ಪವನ್ನು ಮಾಡಿಕೊಂಡು ಕೆಲವರು ದಾನಗಳನ್ನು ಕೊಡ್ತಾ ಇರ್ತೀರಲ್ವ, ಅವರು ಮಾಡ್ಕೋಬೋದು. ಇಲ್ಲ ಬ್ರಾಹ್ಮಣರಿಗೆಲ್ಲ ಗೊತ್ತಿರುತ್ತೆ ಆಚಮನವನ್ನು ಹೇಗೆ ಮಾಡ್ಕೋಬೇಕು ಅಂತ, ಅಂಥವರೆಲ್ಲ ಆಚಮನವನ್ನು ಮಾಡ್ಕೋಬೋದು. ತಪ್ಪು ತಪ್ಪಾಗೆಲ್ಲ ಮಾಡಬಾರ್ದು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಮಾಡ್ಕೊಳ್ಳೋದಕ್ಕೆ ಬಂದರೆ ಮಾಡ್ಕೊಳ್ಳಿ, ಇಲ್ಲಾಂದರೆ ಅಭ್ಯಂತರ ಇಲ್ಲ, ಏನೂ ತೊಂದರೆ ಇಲ್ಲ, ಸಂಕಲ್ಪವನ್ನು ಮಾಡ್ಕೊಳ್ಳಿ. ನಾನು ಸಂಕಲ್ಪದ್ದು ಆಚಮನದೆಲ್ಲ ಬರೆದು ಹಾಕಿರ್ತೀನಿ, ನೀವು ನೋಡಿಕೊಂಡು ಮಾಡ್ಕೋಬೋದು. ಮೊದಲನೇದಾಗಿ ಆಚಮನಕ್ಕಿಟ್ಕೊಂಡಿರುವಂತಹ ನೀರನ್ನು ತಗೊಂಡು ಎರಡು ಬಾರಿ ಆಚಮನವನ್ನು ಮಾಡಬೇಕು. ಮೊದಲನೇದು ಕೇಶವಾಯ ಸ್ವಾಹ, ನಾರಾಯಣಾಯ ಸ್ವಾಹ.
ಹೀಗೆ ಎರಡು ಬಾರಿ ನೀರನ್ನು ತಗೊಂಡು ಮಾಧವಾಯ ಸ್ವಾಹ ಅಂದಾಗ ನೀರನ್ನು ಬಿಟ್ಬಿಡಬೇಕು.
ಗೋವಿಂದಾಯ ನಮಃ, ವಿಷ್ಣುವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ಸಂಕರ್ಷಣಾಯ ನಮಃ, ವಾಸುದೇವಾಯ ನಮಃ, ಪ್ರದ್ಯುಮ್ನಾಯ ನಮಃ, ಅನಿರುದ್ಧಾಯ ನಮಃ, ಪುರುಷೋತ್ತಮಾಯ ನಮಃ, ಅಧೋಕ್ಷಜಾಯ ನಮಃ, ನಾರಸಿಂಹಾಯ ನಮಃ, ಅಚ್ಯುತಾಯ ನಮಃ, ಜನಾರ್ದನಾಯ ನಮಃ, ಉಪೇಂದ್ರಾಯ ನಮಃ, ಹರೇ ನಮಃ, ಶ್ರೀಕೃಷ್ಣಾಯ ನಮಃ ಅಂತ ಹೇಳ್ಕೊಂಡು ನೀವು ಈ ಆಚಮನದ ನೀರನ್ನು ತೆಗೆದುಬಿಡಬೇಕು.
ದಾಮೋದರಾಯ ನಮಃ,
ಈಗ ಸಂಕಲ್ಪವನ್ನು ಮಾಡ್ಕೋಬೇಕು. ಹೀಗೆ ಮಂತ್ರಾಕ್ಷತೆಯನ್ನು ಕೈಯಲ್ಲಿ ತಗೊಂಡು ಶ್ರೀ ಗೋವಿಂದ ಗೋವಿಂದ ಶ್ರೀಮದ್ಭಗವತೋ ಮಹಾಪುರುಷಸ್ಯ ವಿಷ್ಣೋರಾಜ್ಞೆಯ ಪ್ರವರ್ತಮಾನಸ್ಯ ಅದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ರೀ ಶ್ವೇತವರಾಹಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮಚರಣೆ ಭರತವರ್ಷೆ ಭರತಖಂಡೆ ಜಂಬೂದ್ವೀಪೆ ದಂಡಕಾರಣ್ಯೆ ದೇಶೇ ಗೋದಾವರಿ ತೀರೆ ಶಾಲಿವಾಹನ ಶಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೇನ ಚಾಂದ್ರಮಾನೇನ ಸಂವತ್ಸರವನ್ನು ಹೇಳ್ಕೋಬೇಕು. ಕ್ರೋಧಿನಾಮ ಸಂವತ್ಸರೆ ದಕ್ಷಿಣಾಯಣೆ ಗ್ರೀಷ್ಮ ಋತು ಆಷಾಢ ಮಾಸೆ ಶುಕ್ಲಪಕ್ಷೆ ಏಕಾದಶಿ ತಿಥೌ ಸೌಮ್ಯವಾಸರೆ ಅನುರಾಧ ನಕ್ಷತ್ರ ಶುಕ್ಲ ಯೋಗ ಭದ್ರಾ ಕರಣ ಏವಂಗುಣ ವಿಶೇಷಣ ವಿಶಿಷ್ಟಾಯಾಮ್ ಶುಭ ತಿಥೌ ಅಸ್ಮದ್ಗುರುವಂತರ್ಗತ ಹೆಣ್ಮಕ್ಳು ಮಾಡುವಾಗ ಪತ್ಯಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಮಾಸ ನಿಯಾಮಕ ಭಿನ್ನ ಮಾಸ, ಆ ಮಾಸಕ್ಕೆ ಯಾವ ಭಗವಂತನ ರೂಪ ಇರ್ತಾನೋ ಅದನ್ನು ಹೇಳ್ಕೋಬೇಕು. ಮೊದಲನೇ ತಿಂಗಳು ಶ್ರೀ ವೃಷಾಕಪಿ ವಾಮನ ರೂಪಿ ಪರಮಾತ್ಮ. ಅಸ್ಮತ್ ಕುಲದೇವತಾ ಭಿನ್ನ ರಾಮಕೃಷ್ಣಾದಿ ಅನಂತ ಅವತಾರಾತ್ಮಕ ಬಿಂಬಮೂರ್ತಿ ಪ್ರೇರಣೆಯ ಬಿಂಬಮೂರ್ತಿ ಪ್ರೀತ್ಯರ್ಥಂ. ಇದಿಷ್ಟು ಆದಮೇಲೆ ನೀವು ಯಾವ ವ್ರತವನ್ನು ಮಾಡ್ತೀರೋ ಅದನ್ನು ಹೇಳ್ಕೋಬೇಕು. ಈಗ ಗೋಪದ್ಮವನ್ನು ಮಾಡೋದ್ರ ಬಗ್ಗೆ ಹೇಳ್ತೀನಂತೆ. ಶ್ರೀ ಗೋಪದ್ಮ ಕರ್ಮ ಆಖ್ಯ ವ್ರತಮಹಂ ಕರಿಷ್ಯೆ ಅಂತ ಹೇಳ್ಕೋಬೇಕು. ಚಾತುರ್ಮಾಸ್ಯ ವ್ರತ ನಿಮಿತ್ತ ದಾನಂ ಕರಿಷ್ಯೆ. ನೀವು ಯಾವುದಾದ್ರೂ ದಾನವನ್ನು ಮಾಡ್ತಾಯಿದ್ರೆ ಚಾತುರ್ಮಾಸ್ಯ ನಿಮಿತ್ತ ವ್ರತ ದಾನಂ ಕರಿಷ್ಯೆ ಅಂತ ಹೇಳ್ಕೋಬೇಕು. ಇಲ್ಲಾಂದರೆ ನೀವು ಚಾತುರ್ಮಾಸದ ವ್ರತವನ್ನು ಮಾಡ್ತಾಯಿದ್ರೆ ನಾಲ್ಕು ತಿಂಗಳು ಅದನ್ನು ಹೇಳ್ಕೋಬೇಕು. ಚಾತುರ್ಮಾಸ್ಯ ವ್ರತ ಧಾರಣಾಂಚ ಕರಿಷ್ಯೆ ಅಂತ ಹೇಳ್ಕೊಂಡು ಅಕ್ಷತೆ ನೀರನ್ನು ಬಿಟ್ಬಿಡಬೇಕು. ಇದಿಷ್ಟು ಸಂಕಲ್ಪ ಮಾಡಿಕೊಳ್ಳುವಂತಹ ವಿಧಾನ. ಇವಾಗ ಅರ್ಘ್ಯ ಕೊಡೋದು ಹೇಗೆ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಅರ್ಘ್ಯವನ್ನು ಕೊಡೋರು ಮೊದಲು ಚಾತುರ್ಮಾಸದ ರಂಗೋಲಿಯನ್ನೆಲ್ಲ ಹಾಕ್ಕೊಂಡ್ಬಿಡ್ಬೇಕು. ಆಮೇಲೆ ಕಥೆಯನ್ನು ಓದ್ಕೊಂಡು ಆಮೇಲೆ ಕೊನೆಯದಾಗಿ ಶ್ರೀಕೃಷ್ಣ ಪರಮಾತ್ಮನಿಗೆ ಅರ್ಘ್ಯವನ್ನು ಕೊಡಬೇಕು. ಹೇಗೆ ಕೊಡಬೇಕು ಅಂದರೆ ಈ ಥರ ಒಂದು ಅಡಿಕೆ ಬೆಟ್ಟ, ಒಂದು ಸ್ವಲ್ಪ ಮಂತ್ರಾಕ್ಷತೆ ಕಾಳು, ಆಮೇಲೆ ಒಂದು ಹೂವನ್ನು ಇಟ್ಕೋಬೇಕು. ಅರ್ಘ್ಯವನ್ನು ಕೃಷ್ಣನಿಗೆ ಕೊಡಬೇಕು. ಅಷ್ಟದ್ರವ್ಯ ಸಮಾಯುಕ್ತಂ ಸ್ವರ್ಣಪಾತ್ರ ಸ್ಥಿತಂ ಜಲಂ ಅರ್ಘ್ಯಂ ಗ್ರಹಣ ದೇವೇಶ ಭಕ್ತಾನಾಂ ಅಭಯಪ್ರದಂ ಅಂತ ಹೇಳಿಬಿಟ್ಟು ಮುತ್ತೈದೆಯರು ಕೊಡುವಾಗ ಪತ್ಯಂತರ್ಗತ ಅಂತ ಹೇಳಬೇಕು. ಪತ್ಯಂತರ್ಗತ ಭಾರತೀ ರಮಣ ಮುಖ್ಯಪ್ರಾಣ ಅಂತರ್ಗತ ಶ್ರೀ ವಿಷ್ಣು ಪ್ರೇರಣೆಯ ವಿಷ್ಣು ಪ್ರೀತ್ಯರ್ಥಂ ಶ್ರೀಕೃಷ್ಣ ಅರ್ಘ್ಯಂ ಪ್ರದಾನಂ ಕರಿಷ್ಯೆ ಅಂತ ಹೇಳಿಬಿಟ್ಟು ಈ ಥರ ನೀರನ್ನು ಬಿಡ್ತಾ ಇರಬೇಕು. ಹೀಗೆ ನೀರು ಹೋಗ್ತಾ ಇರಬೇಕು. ಈ ಅಕ್ಷತೆ, ಇದು ಹೂವು, ಇದ್ರ ಮೇಲೆ ಹೀಗೆ ನೀರನ್ನು ಹಾಕಿ ಮೂವತ್ತ್ಮೂರು ಬಾರಿ ಶ್ರೀಕೃಷ್ಣಮರ್ಘ್ಯಂ ಪ್ರದಾನಂ ಕರಿಷ್ಯೆ, ಶ್ರೀಕೃಷ್ಣಮರ್ಘ್ಯಂ ಪ್ರದಾನಂ ಕರಿಷ್ಯೆ, ಶ್ರೀಕೃಷ್ಣಮರ್ಘ್ಯಂ ಪ್ರದಾನಂ ಕರಿಷ್ಯೆ ಅಂತ ಹೇಳಿ ಕೊನೆಯದಾಗಿ ನೀವು ಮೂವತ್ತ್ಮೂರನೇದು ಅರ್ಘ್ಯ ಕೊಡ್ತೀರಲ್ವ, ಆಗ ಈ ಥರ ಎಲ್ಲನೂ ಅರ್ಘ್ಯ ಪಾತ್ರೆಗೆ ಬಿಟ್ಬಿಡಬೇಕು.
ಹೀಗೆ ಕೃಷ್ಣನಿಗೆ ಅರ್ಘ್ಯವನ್ನು ದಿನನಿತ್ಯವಾಗಿ ನಾವು ಚಾತುರ್ಮಾಸದ ರಂಗೋಲಿ ಅಥವಾ ಗೋಪದ್ಮ ರಂಗೋಲಿ ಹಾಕ್ಕೊಂಡ್ಮೇಲೆ ಮೂವತ್ತ್ಮೂರು ಬಾರಿ ಅರ್ಘ್ಯವನ್ನು ಕೊಡಬೇಕು. ಸಂಕಲ್ಪ ಮಾಡಿಕೊಳ್ಳುವಂತಹ ವಿಧಾನ ಮತ್ತು ಕೃಷ್ಣನಿಗೆ ಅರ್ಘ್ಯವನ್ನು ಹೇಗೆ ಕೊಡಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಹರೇ ಶ್ರೀನಿವಾಸ.